ಬಿಗ್ ಬಾಸ್ನಲ್ಲಿ ಹದಿಮೂರನೇ ವಾರದ ಕ್ಯಾಪ್ಟನ್ ಆಗಿ ಭವ್ಯಗೌಡ ಇದೀಗ ಮೋಸ ಮಾಡಿ ಸಿಕ್ಕಿಬಿದ್ದಿದ್ದಕ್ಕೆ ಕಿಚ್ಚ ಸುದೀಪ್ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಏನಿದೆ ವಿಷಯ ಅಂತ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹದಿನಾಲ್ಕನೇ ವಾರದ ಕ್ಯಾಪ್ಟನ್ ಟಾಸ್ಕ್ಗೆ ಆಯ್ಕೆಯಾಗಿರುವ ಭವ್ಯಗೌಡ ಈಗ ಮೋಸ ಮಾಡಿ ಮತ್ತೊಮ್ಮೆ ಕ್ಯಾಪ್ಟನ್ ಆಗಿದ್ದಾರೆ. ಲೆಕ್ಕಾಚಾರ ನೋಡಿದರೆ ಭವ್ಯ ಬಿಗ್ ಬಾಸ್ ಮನೆಯಲ್ಲಿ ಮೂರು ಸಲ ಕ್ಯಾಪ್ಟನ್ ಆಗಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ಮುಗಿದ ಮೇಲೆ ಸ್ಪರ್ಧೆಗಳಲ್ಲಿ ಚರ್ಚೆ ಶುರುವಾಗ್ತದೆ. ಇಡೀ ಮನೆ ಗೊಂದಲದಲ್ಲಿ ಇರುವಾಗ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಸಾಕ್ಷಿ ಸಮೇತ ಸ್ಪಷ್ಟನೆ ಕೊಡ್ತಾ ಇದ್ದಾರೆ.
ಭವ್ಯ ತಂಡ ಈ ವಾರ.
ವಾರ ಕ್ಯಾಪ್ಟನ್ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ. ಬಿಗ್ ಬಾಸ್ ಹೇಳುವ ಗೊಂಚಲಿನಿಂದ ಬಾಲ್ ತೆಗೆದುಕೊಂಡು ಟಾಸ್ಕ್ನಿಂದ ಹೊರಇಡಲು ಇಷ್ಟಪಡುವ ಸ್ಪರ್ಧೆಯ ಡಬ್ಬಕ್ಕೆ ಬಾಲ್ ಹಾಕಬೇಕು. ಮತ್ತೊಮ್ಮೆ ಬಿಗ್ ಬಾಸ್ ಹೇಳುವ ಗೊಂಚಲಿನಿಂದ ಬಾಲ್ ತೆಗೆದು ಟಾಸ್ಕ್ನಲ್ಲಿ ಉಳಿದುಕೊಳ್ಳಬೇಕಿರುವ ಸ್ಪರ್ಧಿ ಡಬ್ಬಕ್ಕೆ ಬಾಲ್ ಹಾಕಬೇಕು. ಇಲ್ಲಿ ಪ್ರತಿಯೊಬ್ಬರು ಬಿಗ್ ಬಾಸ್ ಹೇಳುವ ಗೊಂಚಲಿನಿಂದ ಬಾಲ್ ತೆಗೆದುಕೊಳ್ತಾ ಇದ್ರೆ ಭವ್ಯ ಮಾತ್ರ ಮತ್ತೊಂದು ಗೊಂಚಲಿನಿಂದ ಬಿದ್ದಿರುವ ಬಾಲ್ನ ತೆಗೆದುಕೊಂಡು ತಮ್ಮ ಡಬ್ಬಕ್ಕೆ ಹಾಕಿ ಟಾಸ್ಕ್ನ ಗೆಲ್ತಾರೆ. ಬಾಲ್ ಎಲ್ಲಿಂದ ಬಂತು ಅಂತ ಕೇಳಿದರೆ ಉಸ್ತುವಾರಿಗಳು ಭವ್ಯ ಬಳಿ ಉತ್ತರವಿರಲಿಲ್ಲ. ಮನೆ ಮಂದಿ ಚರ್ಚೆ ಮಾಡುವಾಗ ಈ ರೀತಿ ಮಾತನಾಡಬೇಡಿ, ನಾನು ಗೆದ್ದಿರುವವಳು ತಪ್ಪಾಗಿ ಕಾಣಿಸ್ತೀನಿ ಎಂದು ಭವ್ಯ ಮನೆ ಮಂದಿ ಸುಮ್ಮನಿರಿಸ್ತಾಳೆ. ವೀಕೆಂಡ್ ವಿತ್ ಸುದೀಪ್ ಕಾರ್ಯಕ್ರಮದಲ್ಲಿ ಇವತ್ತು ಭವ್ಯಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅಂತ ಮಾಹಿತಿ ತಿಳಿದು ಬರ್ತಾ ಇದೆ. ಕ್ಯಾಪ್ಟನ್ ಆಗಿರುವ ಭವ್ಯನನ್ನ ಕ್ಯಾಪ್ಟನ್ಶಿಪ್ ಪಟ್ಟದಿಂದ ಕೆಳಗೆ ಇಳಿಸ್ತಾರೆ ಸುದೀಪ್ ಅವರು. ಮೋಸ ಮಾಡಿ ಕ್ಯಾಪ್ಟನ್ ಆಗಿರುವ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸುದೀಪ್ ಭವ್ಯಗೆ ಕ್ಲಾಸ್ ತೆಗೆದುಕೊಳ್ಬೇಕಂತ ತಪ್ಪದೆ ತಿಳಿಸಿ. ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.